ಕರ್ಮಯೋಗ ಮುಂದುವರಿಯುತ್ತದೆ. ಏನಾದರೂ ಪ್ರಾಪ್ತಿ ಹೊಂದುವ ಇಚ್ಛೆಯನ್ನು ಹಾಗೂ ಪ್ರಾಪ್ತಿ ಹೊಂದಿದ್ದನ್ನು ರಕ್ಷಿಸುವಂತಹ ಚಿಂತನೆಯ ಇಚ್ಛೆಯನ್ನು ತ್ಯಜಿಸಿ ಆತ್ಮವನ್ನು ಸ್ವತಂತ್ರಗೊಳಿಸುವುದು ಸೂಕ್ತ. ಮನುಷ್ಯನ ಅಧಿಕಾರ ಕೇವಲ ಕರ್ಮ ಮಾಡಲು ಮಾತ್ರ, ಫಲವು ಭಗವಂತನ ಕೈಯಲ್ಲಿರುವುದು. ಕರ್ಮದಿಂದ ಓಡಿ ಹೋಗುವುದು ಸೂಕ್ತವಲ್ಲ ಹಾಗೂ ಕರ್ಮಫಲದ ಅಪೇಕ್ಷೆಯನ್ನು ಇಟ್ಟುಕೊಳ್ಳುವುದೂ ಸೂಕ್ತವಲ್ಲ. ಯಾರು ಸ್ವಾರ್ಥದಿಂದ ಬಿಡಿಸಿಕೊಳ್ಳಲು ಭೋಜನವನ್ನೇ ತ್ಯಜಿಸಿಬಿಡುತ್ತಾರೋ ಅವರ ಮನಸ್ಸಿನಿಂದ ಸ್ವಾರ್ಥದ ಆಸೆ ಎಂದೂ ಹೋಗುವುದೇ ಇಲ್ಲ. ಅವರಿಗೆ ಉಭಯ ಹಾನಿಯಾಗುತ್ತದೆ. ಒಂದು, ಅವರು ದುರ್ಬಲರಾಗುತ್ತಾರೆ. ಪರಮಾತ್ಮನನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಯಾವ ಪ್ರಯತ್ನ ಅನಿವಾರ್ಯವೋ ಅದನ್ನು ಅವರು ಮಾಡಲಾಗುವುದಿಲ್ಲ. ಎರಡನೆಯದು, ಎಂದಿಗೂ ಅವನ ಮನಸ್ಸು ಸ್ವಾರ್ಥದಿಂದ ತುಂಬಿಕೊಂಡಿರುತ್ತದೆ. ಭೋಜನವನ್ನು ತ್ಯಜಿಸುವುದಕ್ಕಿಂತ ಉತ್ತಮವಾದದ್ದು ಸ್ವಾರ್ಥವೆಂಬ ದುರಾಸೆಯನ್ನು ತ್ಯಜಿಸುವುದು ಆಗಿರುತ್ತದೆ. ಕರ್ಮಯೋಗಿ ತನ್ನ ಮನಸ್ಸಿನ ಎಲ್ಲ ದುರಾಸೆಗಳನ್ನು ಸೆಳೆದುಕೊಂಡು ಬಿಡುತ್ತಾನೆ. ಜೀವನವನ್ನು ಕರ್ತವ್ಯವೆಂದು ತಿಳಿದು ಕಾರ್ಯವನ್ನು ಮಾಡುತ್ತಾನೆ. ಕಾರ್ಯಗಳೊಂದಿಗೆ ಬಂಧನಕ್ಕೊಳಗಾಗುವುದಿಲ್ಲ. ಹಾಗೂ ಪಾರ್ಥ, ಯಾವ ವ್ಯಕ್ತಿ ಕಾರ್ಯಗಳಿಂದ ಆಸೆ ಅಪೇಕ್ಷೆಗಳನ್ನು ಇಟ್ಟುಕೊಳ್ಳುವುದಿಲ್ಲವೋ ಇಂತಹವರಿಂದಲೇ ಕಾರ್ಯಗಳು ಪೂರ್ಣವಾಗುವುದು. ಒಂದು ಅಸಫಲತೆಯಿಂದ ದುಃಖಗೊಂಡ ಯಾರ ಮನಸ್ಸು ಓಲಾಡುವುದಿಲ್ಲವೋ ಹಾಗೂ ಒಂದು ಸಫಲತೆಯಿಂದ ಆನಂದದಿಂದ ಯಾರು ತನ್ನನ್ನು ತಾನು ಸರ್ವಶ್ರೇಷ್ಠ ಎಂದುಕೊಳ್ಳುವುದಿಲ್ಲವೋ ಅಂತಹ ವ್ಯಕ್ತಿಯನ್ನೇ ಕರ್ಮಯೋಗಿ ಅನ್ನುವುದು. ಅಂತಹ ವ್ಯಕ್ತಿ ಜೀವನದಲ್ಲಿ ಮತ್ತೆ ಮತ್ತೆ ಸಫಲನಾಗುತ್ತಾನೆ.